ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರ್ಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯಸಾಗರ ಮಹಾರಾಜರು. ಈ ಕೃತಿಯ ಮುಂದುವರೆದ ಭಾಗ. ಆಹಾರದಿಂದ ನಮ್ಮ ಸ್ವಭಾವದಲ್ಲಿ ಏನೆಲ್ಲ ಪರಿವರ್ತನೆ ಆಗುತ್ತದೆ ಎಂದು ತಿಳಿಯೋಣ. ಜೈನ ಧರ್ಮವು ಆಸ್ತಿಕವಾದಿ ಧರ್ಮವಾಗಿದೆ. ಏಕೆಂದರೆ ಈಶ್ವರನ ಅಸ್ತಿತ್ವವನ್ನು ಸ್ವೀಕಾರ ಮಾಡುತ್ತದೆ, ಆದರೆ ಈಶ್ವರನ ಕರ್ತೃತ್ವವನ್ನು ಮನ್ನಿಸುವುದಿಲ್ಲ. ಆತ್ಮನ ಪುರುಷಾರ್ಥ ಮತ್ತು ಕರ್ತೃತ್ವವಾದವನ್ನು ಮನ್ನಿಸುತ್ತದೆ. ಪ್ರತಿ ಜೀವಿಯು ಸ್ವ ಆತ್ಮ ಪುರುಷಾರ್ಥದಿಂದ ಸುಖ ದುಃಖವನ್ನು ಹೊಂದುತ್ತದೆ. ಆದ್ದರಿಂದಲೇ ತನ್ನಿಷ್ಟದಂತೆ ಭಾಗ್ಯ ಮತ್ತು ಸ್ವಭಾವದಲ್ಲಿ ಪರಿವರ್ತನೆ ಮಾಡಿಕೊಳ್ಳಬಹುದು. ಈ ಪರಿವರ್ತನೆ ತನ್ನ ಆಹಾರ ವಿಹಾರ ಮತ್ತು ಆಚಾರ ವಿಚಾರಗಳಿಂದ ಆಗುತ್ತದೆ. ಇದೇ ಮಾತನ್ನು ವಿಜ್ಞಾನಿಗಳು ಒಪ್ಪಿದ್ದಾರೆ. ಆದ್ದರಿಂದ ಜೈನ ಧರ್ಮವು ಒಂದು ವೈಜ್ಞಾನಿಕ ಧರ್ಮವಾಗಿದೆ. ಆಧುನಿಕ ವಿಜ್ಞಾನಿಗಳ ಪ್ರಕಾರ ನಾವು 7-8 ವರ್ಷಗಳಲ್ಲಿ ನಮ್ಮ ಶರೀರದ ಎಲ್ಲ ರಾಸಾಯನಗಳಲ್ಲಿ ಪರಿವರ್ತನೆ ತರಬಹುದು. ಈ ರಾಸಾಯನಗಳಲ್ಲಿ ಪರಿವರ್ತನೆ ಆಗುವುದಾದರೆ ಆಗ ನಮ್ಮ ಆಚಾರ ವಿಚಾರಗಳಲ್ಲೂ ಮತ್ತು ಸ್ವಭಾವದಲ್ಲೂ ಪರಿವರ್ತನೆಯನ್ನು ತರಬಹುದು. ಶರೀರದ ರಾಸಾಯನಗಳ ಪರಿವರ್ತನೆ ನಮ್ಮ ಆಹಾರದಲ್ಲಿ ಉಪಯೋಗಿಸುವ ಪದಾರ್ಥಗಳಿಗೆ ಅನುಸಾರವಾಗಿ ಆಗುತ್ತದೆ.
1 ವರ್ಷದ ಮಗುವಿಗೆ ಕರುಳಿನಲ್ಲಿ ಲ್ಯಾಕ್ಟಿಕ್ ಆಮ್ಲವನ್ನು ಅರಗಿಸಿಕೊಳ್ಳುವ ರಾಸಾಯನ ಮತ್ತು ಎಂಜೈಮ್ ಇರುತ್ತದೆ. ಇದರಿಂದ ಕೆಲವು ಸಮಯದವರೆಗೆ ಮಗು ಹಾಲನ್ನು ಕುಡಿಯುತ್ತದೆ. ಆದರೆ ಯಾವಾಗ ಹಣ್ಣು, ಧಾನ್ಯ ಮೊದಲಾದ ಆಹಾರವನ್ನು ಆರಂಭ ಮಾಡುತ್ತೇವೆ, ಆಗ ಆಹಾರದೊಡನೆ ಅನೇಕ ಪ್ರಕಾರದ ಎಂಜೈಮ್, ಪ್ರೋಟೀನ್, ವಿಟಮಿನ್ ಮತ್ತು ಜೀವಾಣುಗಳು ಹೊಟ್ಟೆಯನ್ನು ಸೇರುತ್ತವೆ. ಈ ಎಂಜೈಮ್ ಮತ್ತು ಜೀವಾಣುಗಳು ಕೂಡಿ ಹೊಸ ಎಂಜೈಮ್ಗಳನ್ನು ಉತ್ಪಾದನೆ ಮಾಡುತ್ತವೆ. ಈ ಕಾರಣದಿಂದ ಮಗು ಹೇಗೆ ಹೇಗೆ ದೊಡ್ಡದಾಗುತ್ತದೆ, ಹಾಗೆ ಹಾಗೆ ಅದರ ಸ್ವಭಾವದಲ್ಲಿ ಪರಿವರ್ತನೆ ಉಂಟಾಗುತ್ತದೆ. ಸಂಸಾರದಲ್ಲಿ ಮುಖ್ಯವಾಗಿ ಶಾಕಾಹಾರಿ ಮತ್ತು ಮಾಂಸಾಹಾರಿ ಎಂದು ಎರಡು ಪ್ರಕಾರದ ಪ್ರಾಣಿಗಳಿವೆ. ಅವುಗಳಲ್ಲಿ ವಿವಿಧ ರೀತಿಯ ಭಿನ್ನ ಪ್ರಕಾರದ ಎಂಜೈಮ್, ಜೀನ್ ಅಂದರೆ ವಂಶವಾಹಿ ತಂತುಗಳು, ಹಾರ್ಮೋನ್ಗಳು ಇರುತ್ತವೆ. ಮತ್ತು ಒಂದು ಪಕ್ಷ ಅವರ ಜೀನ್ಗಳು ಸಮವಾಗಿದ್ದರೆ ಅವುಗಳ ಅನುಪಾತದಲ್ಲಿ ಅಂತರವಿರುತ್ತದೆ. ವಿಜ್ಞಾನಿಗಳು 1955ರಲ್ಲಿ ಜೀನ್ಗಳ ರಾಸಾಯನಿಕ ಸಂರಚನೆಯನ್ನು ಕಂಡುಹಿಡಿದರು. ಇದರಲ್ಲಿ ಅರ್ಧ ಜೀನ್ಗಳು ತಾಯಿಯಿಂದ ಮತ್ತು ಅರ್ಧ ಜೀನ್ಗಳು ತಂದೆಯಿಂದ ಸೇರುತ್ತದೆ. ಆದರೆ ಮತ್ತೆ ಕೆಲವು ರಾಸಾಯನಿಕ ಕ್ರಿಯೆಗಳಿಂದ ಒಡೆದು ಹಾಳಾಗುತ್ತವೆ. ಇಂದು ಜೈವಿಕ ಟೆಕ್ನಾಲಜಿ ಅಥವಾ ಜೆನೆಟಿಕ್ ಇಂಜಿನಿಯರಿಂಗ್, DNA, RNA ವಂಶವಾಹಿ ತಂತುಗಳ ಸಂಶೋಧನೆಯ ವಿಕಾಸವಾಗಿದೆ. ಅದರ ಅನುಸಾರವಾಗಿ ವಿಜ್ಞಾನಿಗಳ ಹೇಳಿಕೆ ಏನೆಂದರೆ, ಹಿಂಸೆ, ಪ್ರೇಮ, ಭಯ, ವಾಸನೆಗಳ ಮತ್ತು ಕೆಟ್ಟ ಭಾವನೆಗಳಿಗೆ ಕಾರಣ ಶರೀರದಲ್ಲಿರುವ ಜೀನ್ಸ್ಗಳು. ಈ ಜೀನ್ಸ್ ಎಂದರೆ ಯಾವುದು? ಜೀನ್ ಎಂದರೇನು? ಇದಕ್ಕೆ ಉತ್ತರ ಏನೆಂದರೆ, ಕ್ಷಾರದ ಒಂದು ವೈಶಿಷ್ಟ ಅಂಶ ಒಂದೊಂದು ಅಮಿನೋ ಆಮ್ಲದ ಪ್ರತಿನಿಧಿತ್ವವನ್ನು ಮಾಡುತ್ತದೆ. ಹಾಗೆಯೇ ಇಂತಹ ಅನೇಕ ವಂಶಗಳು ಪ್ರೋಟೀನ್ನ ಪ್ರತಿನಿಧಿತ್ವವನ್ನು ಮಾಡುತ್ತವೆ. ಈ ವಂಶಗಳಿಗೆ ಜೀನ್ ಎಂದು ಕರೆಯುತ್ತಾರೆ. ಆದರೆ ಒಂದೊಂದು ಕೋಶಿಗಳ ಒಂದೊಂದು ಪ್ರೋಟೀನ್ಗಳ ಪ್ರತಿನಿಧಿತ್ವವನ್ನು ಮಾಡುವ ಕ್ಷಾರದ ಒಂದೊಂದು ಕಣಗಳಿಗೆ ಜೀನ್ ಎಂದು ಕರೆಯುತ್ತಾರೆ. ಈ ರೀತಿ ಆಧುನಿಕ ವಿಜ್ಞಾನಿಗಳ ಸಂಶೋಧನೆಯ ಆಧಾರದಿಂದ ರಾತ್ರಿ ಭೋಜನದ ವಿಷಯವನ್ನು ತೆಗೆದುಕೊಂಡು ಹೀಗೆ ಅವಶ್ಯಕವಾಗಿ ಹೇಳಬಹುದು. ರಾತ್ರಿಯಲ್ಲಿ ಹಾಗೂ ಕೊಳಕು ಪ್ರದೇಶದಲ್ಲಿ ಅನೇಕ ರೀತಿಯ ವೈರಸ್ಗಳು ವಾಯುಮಂಡಲದಲ್ಲಿ ಉತ್ಪತ್ತಿಯಾಗುತ್ತಿರುತ್ತವೆ. ಊಟ ಮಾಡುವಾಗ ಅಥವಾ ಊಟ ಬಡಿಸುವಾಗ ಊಟದಲ್ಲಿನ ರಾಸಾಯನಿಕ ತತ್ವಗಳೊಡನೆ ಸೇರಿ ಶರೀರದಲ್ಲಿರುವ ಎಂಜೈಮ್ ಮತ್ತು ಜೀವಾಣುಗಳೊಡನೆ ಬೆರೆತು ಹೊಸ ಎಂಜೈಮ್ಗಳನ್ನು ತಯಾರಿಸುತ್ತವೆ. ಇದರಿಂದ ವ್ಯಕ್ತಿಯ ಸ್ವಭಾವದಲ್ಲಿ ಪರಿವರ್ತನೆ ಉಂಟಾಗುತ್ತದೆ. ಈ ಕಾರಣದಿಂದಲೇ ಜೈನಾಚಾರ್ಯರು ರಾತ್ರಿ ಭೋಜನವನ್ನು ತಾಮಸಿಕ ಭೋಜನವೆಂದು ಹೇಳಿದ್ದಾರೆ. ಆದ್ದರಿಂದ ಇಂತಹ ಆಹಾರದಿಂದ ಮನೆಯಲ್ಲಿ ಅಶಾಂತಿ, ದುಗುಡ, ಕ್ರೋಧ ಮೊದಲಾದ ಭಾವಗಳು ಉಂಟಾಗಲು ಕಾರಣವಾಗುತ್ತದೆ ಎಂದು ಹೇಳಿದ್ದಾರೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ರಾತ್ರಿ ಭೋಜನದಿಂದ ಕುಟುಂಬದ ಅಶಾಂತಿಗೆ ಕಾರಣಗಳು ಏನು ಎಂದು ತಿಳಿಯೋಣ. ಎಲ್ಲರಿಗೂ ಜಯ ಜಿನೇಂದ್ರ.